ನಟ ದರ್ಶನ್ ಅವರು ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಬಂಧಿತನಾಗಿ ನಂತರ ಬೇಲ್ ತಗೊಂಡು ಹೊರಗೆ ಬಂದಿದ್ದು ನಿಮಗೆಲ್ಲ ಗೊತ್ತಿರೋ ವಿಷಯ. ಈ ಮೇನ್ ವಿಷಯ ಏನಪ್ಪ ಅಂತಂದರೆ, ಸುಪ್ರೀಂ ಕೋರ್ಟ್ ಈ ಬೇಲನ್ನು ರದ್ದುಗೊಳಿಸಿ ದರ್ಶನ್ ಅವರ ಮತ್ತೆ ಜೈಲಿಗೆ ಕಳಿಸಲು ಆದೇಶ ನೀಡಿದೆ. ಅದಷ್ಟೇ ಅಲ್ಲ, ನಟ ದರ್ಶನ್ಗೆ ಸುಪ್ರೀಂ ಕೋರ್ಟು ಖಡಕ್ಕಾಗಿ ವಾರ್ನ್ ಮಾಡಿದೆ. ಜೈಲಿನಲ್ಲಿ ದರ್ಶನ್ ಅವರು ಕೈದಿ ಕೈದಿ ಥರನೇ ಇರಬೇಕು, ಅದು ಬಿಟ್ಟು ಸಿಗರೇಟ್ ಸೇದೋದು, ಫೋಟೋ ತಗೊಳ್ಳೋದು ಏನಾದರೂ ಕಂಡು ಬಂದರೆ ನಿಮ್ಮ ಮೇಲೆ ಕ್ರಮ ಕೈಗೊಳ್ಳಬೇಕಾಗುತ್ತದೆ ಅಂತ ವಾರ್ನ್ ಮಾಡಿದೆ. ದರ್ಶನ್ಗಷ್ಟೇ ಅಲ್ಲ, ಜೈಲಧಿಕಾರಿಗಳು ಕೂಡ ಖಡಕ್ಕಾಗಿಯೇ ವಾರ್ನ್ ಮಾಡಿದೆ. ದರ್ಶನ್ಗೆ ಏನಾದರೂ ರಾಜ್ಯ ಆತಿಥ್ಯ ನೀಡಿದ್ರೆ ಮೊದಲು ನಿಮ್ಮನ್ನ ಬೆಂಡೆತ್ತಬೇಕಾಗುತ್ತೆ ಅಂತ ಖಡಕ್ಕಾಗಿ ಸೂಚನೆ ನೀಡಿದೆ. ಮತ್ತೆ ದರ್ಶನ್ ಅವರು ಎಲ್ಲಿ ಇದ್ರೂ ಕೂಡ ಬಂದು ಸರೆಂಡರ್ ಆಗಬೇಕು, ಇಲ್ಲದಿದ್ರೆ ಪೊಲೀಸರು ಹೋಗಿ ಬಂಧಿಸಬೇಕಂತ ಆದೇಶ ಹೊರಡಿಸಿದೆ. ಹೀಗಾಗಿ ನಟ ದರ್ಶನ್ ಮತ್ತೆ ಜೈಲಿಗೆ ಹೋಗಬೇಕಾಗಿದೆ. ಸ್ನೇಹಿತರೆ, ನಿಮಗೆಲ್ಲ ಗೊತ್ತಿರುವ ಹಾಗೆ ರೇಣುಕಾಸ್ವಾಮಿ ಕೊಲೆ ಆರೋಪದಲ್ಲಿ ನಟ ದರ್ಶನ್ ಅವರು ಜೈಲು ಸೇರಿದರು. ಕೆಲವು ತಿಂಗಳ ನಂತರ ಹೈಕೋರ್ಟ್ ಅವರಿಗೆ ಜಾಮೀನು ನೀಡಿತ್ತು. ಆದರೆ ರಾಜ್ಯ ಸರ್ಕಾರ ಇದನ್ನು ಪ್ರಶ್ನಿಸಿ ಸುಪ್ರೀಂ ಕೋರ್ಟಿಗೆ ಹೋಗಿದ್ರು. ಸುಪ್ರೀಂ ಕೋರ್ಟ್ ಎಲ್ಲ ವಾದ ವಿವಾದಗಳನ್ನು ಕುಲಂಕುಷವಾಗಿ ನೋಡಿ ಈ ತೀರ್ಪು ಪ್ರಕಟಿಸಿದೆ. ಅಂದರೆ ರೇಣುಕಾಸ್ವಾಮಿಯ ಮೇಲೆ ನಡೆದಿರುವ ಹಲ್ಲೆಯ ವಿಡಿಯೋ, ರಕ್ತದ ಕಲೆಗಳಿರುವ ಬಟ್ಟೆ ಮತ್ತು ಇನ್ನಿತರ ವಿಷಯಗಳ ಆಧಾರದಲ್ಲಿ ಹೈಕೋರ್ಟ್ ಕೊಟ್ಟ ಜಾಮೀನು ತಪ್ಪು ಅಂತ ಹೇಳಿ ನಟ ದರ್ಶನ್ನ ಮತ್ತು ಉಳಿದ ಆರೋಪಿಗಳನ್ನು ಕೂಡಲೇ ಬಂಧಿಸಬೇಕಂತೇಳಿ ಆದೇಶ ಹೊರಡಿಸಿದೆ. ಸ್ನೇಹಿತರೆ, ಒಟ್ಟಿನಲ್ಲಿ ಆರೋಪಿ ಎಷ್ಟೇ ದೊಡ್ಡ ವ್ಯಕ್ತಿ ಆದರೂ ಕಾನೂನಿಗಿಂತ ಮೇಲಲ್ಲ ಅನ್ನೋದು ಇತ್ತೀಚಿನ ತೀರ್ಪುಗಳನ್ನು ನೋಡಿದ್ರೆ ನಮ್ಗೆ ಗೊತ್ತಾಗುತ್ತೆ. ಇನ್ನು ನಟ ದರ್ಶನ್ ಅವರು ತಮಿಳುನಾಡಿನಲ್ಲಿ ಶೂಟಿಂಗ್ನಲ್ಲಿ ಬ್ಯುಸಿ ಆಗಿದ್ದಾರೆ ಅಂತ ಕೇಳಿ ಬರ್ತಿದೆ. ಸಾಲು ಸಾಲು ಸಿನಿಮಾಗಳು ಕೂಡ ಒಪ್ಕೊಂಡಿದ್ದಾರೆ. ಇನ್ನೇನು ಡೆವಿಲ್ ಸಿನಿಮಾ ಕೂಡ ರಿಲೀಸ್ ಹತ್ರ ಇದೆ. ನಾಳೆ ಡೆವಿಲ್ ಸಾಂಗ್ ಕೂಡ ರಿಲೀಸ್ ಆಗ್ತಾ ಇದೆ. ಆದರೆ ನಟ ದರ್ಶನ್ ಅವರಿಗೆ ಇವಾಗ ಮತ್ತೆ ಜೈಲಿಗೆ ಹೋಗುವ ಪರಿಸ್ಥಿತಿ ಬಂದಿದೆ. ಇನ್ನು ಏಳು ಜನ ಆರೋಪಿಯಲ್ಲಿ ಒಬ್ಬರಾದ ಪವಿತ್ರ ಗೌಡರನ್ನ ಆಲ್ರೆಡಿ ಪೊಲೀಸರು ಬಂಧಿಸಿದ್ದಾರೆ ಎಂಬ ಸುದ್ದಿ ಕೇಳಿ ಬರ್ತಾ ಇದೆ. ನಟ ದರ್ಶನ್ ಮತ್ತು ಉಳಿದ ಆರೋಪಿಗಳನ್ನ ಪೊಲೀಸರು ಯಾವ ಕ್ಷಣದಲ್ಲಾದರೂ ಬಂಧಿಸಬಹುದು. ಮತ್ತೆ ಇಲ್ಲಿ ವಿಶೇಷವಾಗಿ ಜೈಲಧಿಕಾರಿಗಳಿಗೆ ಸುಪ್ರೀಂ ಕೋರ್ಟ್ ಖಡಕ್ಕಾಗಿ ಸೂಚನೆ ಕೊಟ್ಟಿದೆ. ದರ್ಶನ್ಗಾಗಲಿ ಉಳಿದ ಯಾವುದೇ ಆರೋಪಿಗಳಾಗಲಿ ವಿ ಐ ಪಿ ಟ್ರೀಟ್ಮೆಂಟ್ ಕೊಡಂಗಿಲ್ಲ, ಒಂದು ವೇಳೆ ಕೊಟ್ಟರೆ ನಿಮ್ಮಲ್ಲಿ ಕ್ರಮ ಜರುಗಿಸಬೇಕಾಗ್ತದೆ ಅಂತ ಖಡಕ್ಕಾಗಿ ಸೂಚನೆ ಕೊಟ್ಟಿದೆ. ಮತ್ತೆ ಈ ಸೂಚನೆ ಕರ್ನಾಟಕದ ಜೈಲಧಿಕಾರಿಗಳಿಗೆ ಅಷ್ಟಲ್ಲ, ದೇಶದ ಎಲ್ಲ ಜೈಲಧಿಕಾರಿಗಳಿಗೆ ಖಡಕ್ಕಾಗಿ ಎಚ್ಚರಿಕೆ ನೀಡಿದೆ. ಇನ್ನು ಸರ್ಕಾರದ ವಕೀಲರು ದರ್ಶನ್ನ ಬೇಲ್ ಯಾಕೆ ರದ್ದಾಯಿತು ಅನ್ನೋ ಕೆಲವು ವಿಚಾರಗಳನ್ನು ಹೇಳಿದ್ದಾರೆ. ಈ ಕೇಸಲ್ಲಿ ದರ್ಶನ್ ಅವರನ್ನ ಸುಮ್ ಸುಮ್ಮನೆ ಅರೆಸ್ಟ್ ಮಾಡಿಲ್ಲ, ಅವ್ರ ವಿರುದ್ಧ ಸಾಕಷ್ಟು ಸಾಕ್ಷ್ಯಗಳಿದ್ದವು, ಹಾಗಾಗಿ ಪೊಲೀಸರು ಅವರನ್ನು ಅರೆಸ್ಟ್ ಮಾಡಿದ್ರು. ನಂತರ ದರ್ಶನ್ ಅವರು ಸಿಗರೇಟ್ ಸೇದುವ ಫೋಟೋ ವೈರಲ್ ಆಗಿದ್ದು, ಮತ್ತೆ ರೌಡಿಗಳ ಜೊತೆ ಸ್ನೇಹ ಬೆಳೆಸಿದ್ದು, ಬೆನ್ನು ನೋವಿನ ನೆಪ ಹೇಳಿ ಬೇಲ್ ತಗೊಂಡು ಬಂದು ಶೂಟಿಂಗ್ ನಲ್ಲಿ ಭಾಗಿಯಾಗಿದ್ರು. ಮತ್ತೆ ಅದೇ ಬೆನ್ನು ನೋವಿನ ನೆಪ ಹೇಳಿ ಕೋರ್ಟಿಗೆ ಗೈರಾಗಿ ಮತ್ತೆ ಮರುದಿನ ಶೂಟಿಂಗ್ ನಲ್ಲಿ ಭಾಗಿಯಾಗಿದ್ರು. ಇವೆಲ್ಲ ಘಟನೆಗಳನ್ನ ಸೂಕ್ಷ್ಮವಾಗಿ ಗಮನಿಸಿದ ಸುಪ್ರೀಂ ಕೋರ್ಟ್ ಏಳು ಜನ ಆರೋಪಿಗಳ ಬೇಲ್ ರದ್ದು ಮಾಡಿದೆ ಎಂದರು.
ಇನ್ನು ಪವಿತ್ರ ಗೌಡ ಅವರು ನನಗೊಬ್ಬಳು ಮಗಳಿದ್ದಾಳೆ, ಹಾಗಾಗಿ ಬೇಲ್ ರದ್ದು ಮಾಡಬೇಡಿ ಅಂತೇಳಿ ಅರ್ಜಿ ಹಾಕಿದ್ರು. ಆದರೆ ಸುಪ್ರೀಂ ಕೋರ್ಟ್ ಮಾತ್ರ ಇದಕ್ಕೆಲ್ಲ ನಾವು ಕೇರ್ ಮಾಡೋದಿಲ್ಲ, ನಿಮ್ಮ ಮೇಲೆ ಗಂಭೀರ ಆರೋಪ ಇದೆ, ಈ ತನಿಖೆ ಮುಗಿಯುವವರೆಗೂ ಜೈಲಲ್ಲಿ ಇರಿ ಅಂತೇಳಿ ಬೇಲ್ ರದ್ದು ಮಾಡಿದೆ. ಹಾಗಾಗಿ ಪವಿತ್ರ ಗೌಡರನ್ನ ಆಲ್ರೆಡಿ ಅವರ ಮನೆಯಲ್ಲಿ ಪೊಲೀಸರು ಹೋಗಿ ಬಂಧಿಸಿದ್ದಾರೆ. ಉಳಿದ ಆರೋಪಿಗಳನ್ನ ಬಂಧಿಸುವ ಕೆಲಸದಲ್ಲಿ ಪೊಲೀಸರು ತೊಡಗಿದ್ದಾರೆ. ಅದರಲ್ಲಿ ವಿಶೇಷವಾಗಿ ದರ್ಶನ್ ಅವರು ತಮಿಳುನಾಡಿನಲ್ಲಿ ಸಿನಿಮಾ ಶೂಟಿಂಗ್ ನಲ್ಲಿ ಇದ್ದಾರೆ ಎಂಬ ಸುದ್ದಿ ಕೇಳಿ ಬಂದಿದೆ. ಕರ್ನಾಟಕದ ಪೊಲೀಸರು ತಮಿಳುನಾಡಿಗೆ ಹೋಗಿ ದರ್ಶನ್ ಅವರನ್ನ ಕೂಡಲೇ ಬಂಧಿಸುವ ಕೆಲಸದಲ್ಲಿ ತೊಡಗಿದ್ದಾರೆ. ಸ್ನೇಹಿತರೆ, ನಟ ದರ್ಶನ್ ಅವರನ್ನ ಒಟ್ಟಿನಲ್ಲಿ ಇವತ್ತು ಜೈಲಿಗೆ ಅಟ್ಟೋದು ಗ್ಯಾರಂಟಿ ಅಂತಾನೆ ಹೇಳ್ಬೋದು. ಸುಪ್ರೀಂ ಕೋರ್ಟ್ ಕೊಟ್ಟ ಆದೇಶದ ಬಗ್ಗೆ ನಿಮ್ಮ ಅಭಿಪ್ರಾಯ ಮತ್ತು ನಟ ದರ್ಶನ್ ಬಗ್ಗೆ ನಿಮ್ಮ ಅಭಿಪ್ರಾಯವೇನು ತಪ್ಪದೆ ಕಾಮೆಂಟ್ ಮಾಡಿ ತಿಳಿಸಿ.